ನಮಸ್ಕಾರ ಗೈಸ್, ರೀಸೆಂಟಾಗಿ ಏನು ವಿಡಿಯೋ ಆಡ್ತಿದ್ದೆ ಅದು ಪ್ರ್ಯಾಂಕ್ ಅಲ್ಲ, ಅದು ನಿಜಾನೇ. ಸೊ ನನ್ನ ಹೆಸರು ಹೇಳಿ ತುಂಬಾ ಜನರ ಹತ್ರ ದುಡ್ಡು ಹಾಕ್ಸ್ಕೊಂಡಿರೋದಿದೆ, ಪ್ರಮೋಷನ್ ಮಾಡಿಸ್ತೀನಿ ಅಂತ ಈ ವ್ಯಕ್ತಿ. ಅದು ಬಿಟ್ಟರೆ ನಾನು ಅದೇ ವಿಡಿಯೋಲಿ ಇಬ್ಬರು ದೊಡ್ಡ ವ್ಯಕ್ತಿ ಹೆಸರು ತೊಗೊಂಡಿದ್ದು, ಸುದೀಪ್ ಸರ್ ಮತ್ತು D K Shivakumar sir. So D K Shivakumar ಸರ್ಗೆ ಸುದೀಪ್ ಸರ್ಗೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅವ್ರ ಹೆಸರು ಹೇಳಿ ಇದು ಮಾಡಿಸ್ತೀನಿ, ಕರ್ಕೊಂಡು ಹೋಗ್ತೀನಿ, ಫೋಟೋ ಹಿಡಿಸ್ತೀನಿ ಅಂತೇಳಿ ತುಂಬಾ ಕೆಲಸಗಳು ಮಾಡಿದ್ದಾರೆ. ಅದು ಬಿಟ್ರೆ ಇವರಿಬ್ಬರಿಗೂ ತುಂಬಾ ತರ ಫಾಲೋವರ್ಸ್ ಇರ್ತಾರೆ. ಸುದೀಪ್ ಸರ್ಗೂ ಕೋಟಿ ಕೋಟಿ ಫಾಲೋವರ್ಸ್ ಇದ್ದಾರೆ, ಡಿ ಕೆ ಶಿವಕುಮಾರ್ ಸರ್ಗೂ ತುಂಬಾ ಫಾಲೋವರ್ಸ್ ಇದ್ದಾರೆ. ಸೊ ಅದರಲ್ಲಿ ಇವ್ರು ಯಾರೋ ಒಬ್ರು. ಸೊ ದಯವಿಟ್ಟು ನೀವು ಈ ತರದ್ ಯಾರೇ ಮೆಸೇಜ್ ಮಾಡಿ ನಾನು ಈ ತರ ಮಾಡಿಸ್ತೀನಿ, ಮೀಟ್ ಮಾಡಿಸ್ತೀನಿ ಅದು ನಂಬಕ್ ಹೋಗ್ಬೇಡಿ. ಈಗೇನ್ ನಮ್ಮ ಅಕ್ಕಂಗಾಗಿದೆ ಅದು ತಪ್ಪೆ. ಆ, ನ್ಯಾಯ ಸಿಗ್ಲಿ ಅಂಡ್ ಒಳ್ಳೆಯವ್ರಿಗೆ ಒಳ್ಳೇದಾಗ್ಲಿ. Thank you. ಇವರು ಫಸ್ಟ್ ಅಕ್ಕನ ಮದ್ವೆ ಆದ್ರು, ತೋರಿಸ್ಬಿಡ್ತೀನಿ. ನಮ್ಮ ಅಕ್ಕನ ಮದ್ವೆ ಆದ್ರು, ಮನೆಗ್ ಬಂದು ನನ್ಗೆ ಹುಡುಗಿ ಬೇಕು, ಇಷ್ಟ ಆದ್ರೆ ಮದ್ವೆ ಆಗ್ತೀನಿ, ಎತ್ತಾಕೊಂಡು ಹೋಗ್ಬಿಡ್ತೀನಿ ಅಂದ್ರು. ಮದ್ವೆ ಆದ್ರು. ಮದ್ವೆ ಆದ್ಮೇಲೆ ನಾಲ್ಕು ವರ್ಷ ಆಯ್ತು ಮದ್ವೆ ಆಗಿ. ಆಮೇಲೆ ಅಣ್ಣ ಅವ್ರ ಏನ್ ಮಾಡಿದ್ರು, ನಮ್ಮ ಅಕ್ಕನ ಹತ್ರ ಲೋನ್ ಮಾಡ್ಸಿದ್ರು, ನಲ್ವತ್ತೇನು ಏಳು ಲಕ್ಷ ಲೋನ್ ಮಾಡ್ಸಿದ್ರು ಅವಳ ಹೆಸರಲ್ಲಿ. ಅದಾದ್ಮೇಲೆ ಬ್ಯಾಂಕ್ ಅವ್ರು ಬಂದು ನಮ್ಮ ಅಕ್ಕಗೆ ಪೊಲೀಸ್ ಅವ್ರು ಬಂದು ಕಾಟ ಕೊಟ್ರು ಕೊಟ್ರು ಕೊಟ್ರು, ಮತ್ತೆ ಇನ್ನೂ ಲೋನ್ ಮಾಡಿದ್ರು, ಮೊಬೈಲ್ ತಗೊಂಡ್ರು, ಆ ತಗೊಂಡ್ರು. ಅದ್ರ ಜೊತೆಗೆ ಹುಡುಗಿರ್ ಶೋಕಿ ಎಷ್ಟು ಒಂದಲ್ಲ ಎಷ್ಟು
ನಲ್ವತ್ತು ಐವತ್ತು ಅರವತ್ತು
ನಲ್ವತ್ತೈವತ್ತು ಅರವತ್ತು ಹುಡುಗಿರು. ಮೆಸೇಜ್ ತೋರ್ಸು,
ತೋರ್ಸು ಮೆಸೇಜ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ, ಹ್ಮ್ ಎಷ್ಟ್ ಜನರಿಗೆ ಮಾಡಿರೋದು?
ನಾನೇ ಒಪ್ಕೊತಾ ಇದ್ದೀನಲ್ಲ, ನೀವೇನ್ ಮಾಡೋದು? ನೀವೇ ನೋಡಿಯೋದು, ನಾನೇ ಒಪ್ಕೋತಾ ಇದ್ದೀನಿ.
ನಾಚಿಕೆ ಆಗಲ್ವೇನೋ? ನಾಚಿಕೆ ಆಗಲ್ವೇನೋ? ಬೇವರ್ಸಿ ನನ್ ಮಗ್ನೆ.
ಹ್ಮ್
ಮತ್ತೆ ಯಾಕಪ್ಪ ನಮ್ಮ ಮಗಳ್ ಮದ್ವೆ ಆದೆ?
ಏನ್ ಗೊತ್ತಾ, ಇವರು ಡಿ ಕೆ ಶಿವಕುಮಾರ್ ಸರ್ ಹತ್ರ ಕೆಲಸ ಮಾಡದಂತೆ ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
ನಿನ್ಗೆ ಅರವತ್ತಿತ್ತಲ್ಲ ಅಲ್ಲ? ಸುದೀಪ್ ಸುದೀಪ್ ಅಯ್ಯೋ
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು. ಹಂಗೆ ಇದೇ ತರ ಏಳೆಂಟು ಸರಿ ಹುಡ್ಗಿ ಒಂದೋಯ್ತು ಒಂದೋಯ್ತು ಒಂದೋಯ್ತು.
ಶಾಟ ಒಂದೋಯ್ತು ನಾನು, ನನ್ನ ಶಾಟ ಒಂದೋಯ್ತು, ಮರ್ಯಾದೆ ಹೋದ್ರೆ ನನಗೆ ಬೇಕಾಗೇ ಇಲ್ಲ.
ಹ್ಮ್
ಯಾರು
ನಿನ್ನಿಂದ ನಮ್ ನಮ್ ನಾವು ಬೀದಿಲಿ ನಿಂತ್ಕೊಂತಿದ್ದೀವಲ್ಲೋ.
ಏನು ಮಾಡಕ್ಕಾಗಲ್ಲ.
ಹ್ಮ್ ನೋಡಿ ಇದು ಹುಡ್ಗಿರ್ ಮೆಸೇಜ್ಗಳು.
ಏನ್ ಬಂದಿದ್ಯೋ ನಿನ್ಗೆ?
ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡ್ಗಿಗೆ ಐಫೋನ್ ಕೊಡ್ಸೋದು, ಯಾವ್ದೋ ಹುಡ್ಗಿಗೆ ಏನೋ ಮಾಡೋದು,
ಹ್ಮ್
ಸರಿ, ಇವಾಗ ಕೊಡು ಅವಳ.
ನನ್ ಕಾರ್ ಎತ್ಕೊಂಡು ಹುಡ್ಗಿ ಹತ್ರ ಸುತ್ತೋದು. ಗುರು ಕೆಲ್ಸ ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡ್ಗಿ ಕರ್ಕೊಂಡು ಹೋಗೋದು.
ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಹ್ಮ್
ಸರಿ, ಒಡವೆ ತಗೊಂಡಲ್ಲ ಮನೆ, ಏನಪ್ಪ ಮಾಡ್ದೆ? ನಮ್ಮ ಮಗನ್ ತಾಳಿ ಎಲ್ಲ ತಗೊಂಡಲ್ಲ.
ಕಳ್ಸಿದೀನಿ ಎಲ್ಲ ಸ್ಕ್ರೀನ್ ಶಾಟ್ ಯಾರ್ಯಾರು ಕಳ್ಸಿದೀನಿ ಅಂತ.
ಹ್ಮ್
ಒಂದೊಂದು ರೂಪಾಯಿನೂ ಇಲ್ಲ, ಎಲ್ಲರಿಗೂ ಕಳ್ಸಿದ್ದೀನಿ.
ಶಾಟ ಕಿಟ್ಟಕ್ ತಗೊಂಡ ನನ್ನ ಮಗಳದ್ದು ಬೇಕಾಗಿತ್ತು ನಿನ್ಗೆ?
ನಾನ್ ಕೊಟ್ಟಿದ್
ಇದ್ಲು ತಗೊಂಡಿದ್ದೀನಿ ಶಾಟ ಕಿತ್ಕೊಂಡು.
ಹಾ.
ಹ್ಮ್ ಹ್ಮ್
ಅವಾಗಿದ್ಲು ಶಾಟ ಕಿತ್ಕೊಂಡು ತಗೊಂಡಿದ್ದೀನಿ ಅಷ್ಟೇ.
ಹ್ಮ್.
ಅವಾಗಿದ್ಲು ತಗೊಂಡಿದ್ದೀನಿ.
ಏನಕ್ ಮಾಡ್ಕೊಂಡೆ ನನ್ ಮದ್ವೆ ಒಳಗೆ? ಗೇಮ್ ಮಾಡಕ್ ಏನಕ್ ಮಾಡ್ಕೊಂಡೆ ನನ್ ಮಗಳು?
ಮದ್ವೆ ಏನಕ್ಕೆ ಮಾಡ್ಕೊಂಡು ಮೋಸ ಮಾಡೋದು? ಒಂದಲ್ಲ ಎರಡಲ್ಲ ಮೂರಲ್ಲ,
ಅಲ್ಲ, ಏನಕ್ ಮಾಡ್ಕೊಂಡೆ ನನ್ ಮಗಳನ್ ಮದ್ವೆ?
ಹ್ಮ್
ಏನಕ್ಕೆ?
ದುಡ್ಗೋಸ್ಕರ ಮಾಡ್ಕೊಂಡ.
ಹೌದು, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಯಾರು ಕೇಳಲ್ಲ ಅಂತನಾ? ಹಾ.
ಹೇಳ್ತಿಲ್ಲ, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು,
ಯಾಕೆ ಅಕ್ಕ ದುಡ್ ನೀನ್ ದುಡಿಯಲ್ವಾ?
ಹ್ಮ್ ಸೋನು.
ಅಟ್ಕೆ ನೀನ್
ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಹ್ಮ್.
ದುಡಿಯಲ್ವಪ್ಪ? ದುಡ್ಗೋಸ್ಕರ ಮಾಡ್ಕೊಂಡಿದ್ಯಾ?
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.